ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನೋಡಿದ್ರೆ ಓಮಿನಿ ಎಷ್ಟು ಮಾಡಲು?
ಸರ್, ಅದು ಎರಡು ಸಾವಿರ ಎಂಟು ಮಾಡಲು.
ಎಂಟು ಮಾಡಲಾ?
ನಾನು ತಂದದ್ದು ಸರ್ ಅಲ್ಲಿ ಇದು ಭದ್ರಾವತಿಯಲ್ಲಿ ತೊಗೊಂಬಂದಿದ್ದೆ ಅದನ್ನು.
ಹ್ಞೂ.
ಏನು ಸರ್, ನಮ್ದು ರಾಯಚೂರು ಪ್ರಾಪರು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಓನರು ನಾನು ಐದು ಆರನೇ ಓನರ್ ನೋಡಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಅದಾವ. ಅವರೇ ಎಫ್ ಸಿ, ಇನ್ಸೂರೆನ್ಸು ಮತ್ತು ಪಾಲಿಸಿನೆಲ್ಲ ಮಾಡಿಕೊಟ್ಟಾರೆ ಸರ್.
ಎರಡು ಸಾವಿರದ ಎಂಟು ಮಾಡಲು.
ಹಾಂ ಸರ್, ಎರಡು ಸಾವಿರ ಎಂಟು ಮಾಡಲ್ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ ಸರ್, ಏನಿಲ್ಲ ಸರ್, ಯಾವುದೇ ಥರ ಏನಿಲ್ಲ. ಈಗ ಇಲ್ಲಿಂದ ಐದು ವರ್ಷ ಮತ್ತೆ ಎಫ್ ಸಿ ಮಾ ಫಿಟ್ನೆಸ್ ಮಾಡ್ಯಾರ ಸರ್.
ಲೋನ್ ಇಲ್ಲ. ಹ್ಞೂ.
ಇದು ಹೋದ ತಿಂಗ್ಳು ಆಗಸ್ಟ್ಲಿಂತ ಮಾಡ್ಯಾರ ನೋಡಿ ಸರ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಅದು ಸರ್ ಸಿ ಎನ್ ಜಿ ಅದೇ, ಸಿ ಎನ್ ಜಿ ಪೆಟ್ರೋಲ್ ಇದೆ. ನಾನು ಸಿ ಎನ್ ಜಿ ನಡೆಸ್ತಾ ಇದ್ದೀನಿ.
ಹ್ಞೂ.
ಭದ್ರಾವತಿಯಲ್ಲಿ ಎರಡು ಸಾವಿರ ಐನೂರು ರೂಪಾಯಿ ಹಾಕ್ಸಿದೆ ಸಿ ಎನ್ ಸಿ.
ಹ್ಞೂ.
ಮತ್ತು ಇಲ್ಲಿಗೆ ಬಂದು ಮತ್ತೆ ಇನ್ನೊಂದು ಎರಡು ದಿವಸ ನಡೆದ ನೋಡಿ ಸರ್.
Tyre condition?
ನಮ್ಮ ಹೆಸರು Chandrashekhar sir.
Tyre tyre condition ಚೆನ್ನಾಗಿದೆ?
ಟೈರ್ ಚೆನ್ನಾಗಿದೆ ಸರ್, ಟೈರ್ ಪರವಾಗಿಲ್ಲ. ನಿಮ್ಗೆ ಅರವತ್ತು ಎಪ್ಪತ್ತು ಪರ್ಸೆಂಟ್ ಟೈರ್ ಅದಾವೆ ನೋಡಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಅಲ್ಲಿ ತಂದು ನಾನು ಒಂದು ಲಕ್ಷ ಐದು ಸಾವಿರ ತಂದಿದ್ದೆ ಸರ್ ನಾನು.
ಹ್ಞೂ.
ಇಲ್ಲಿ ಒಂದು ಹದಿನೈದು ಸಾವಿರ ಖರ್ಚು ಮಾಡಿದೆ ಸರ್. ಕೆಳಗಡೆ ಬುಷ್ ಹೋಗಿದ್ದವು, ಅವೇ ಒಂದು ಹದಿನೈದು ಸಾವಿರ ಖರ್ಚು ಮಾಡೀನಿ ನೋಡಿ ಸರ್.
ಹ್ಞೂ.
ಗಾಡಿ ಚೆನ್ನಾಗದ ಸರ್.
ಡೆಂಟು ಡೆಂಟು ಕ್ರ್ಯಾಚಸ್ಸು?
ಅದು ಏನು ಕಿಟ್ ಅಂತಾರೆ ಸರ್, ಅದು ಇದು ಕಿಟ್ ಅಂತಾರೆ ನೋಡಿ ಸರ್, ಅದು ಸಿ ಎನ್ ಜಿ ಕಿಟ್ ಅಂತಾರಲ್ಲ, ಅದು ಕ್ಲಿಯರ್ ಮಾಡ್ಸೀನಿ.
ಹ್ಞೂ ಹ್ಞೂ. ಡೆಂಟು ಕ್ರ್ಯಾಚಸ್ ಏನಿಲ್ಲ ಅಲ್ಲ?
ಎಲ್ ಎಲ್ಲ ಓಕೆ ಅವ ನೋಡಿ ಸರ್.
ಎಲ್ಲ ಓಕೆ ಆಯಿತು.
ಹ್ಞೂ. Glass sir Raichur sir.
location ಗಾಡಿ ಇರೋದು? Raichur.
Raichur Maddipet sir.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರು ತಮ್ಗೆ ಕಳ್ಸಿದ್ನಲ್ಲ ಸರ್, ಒಂದು ಇಪ್ಪತ್ತೈದು ಅಂತ ಕಳ್ಸಿದ್ನಲ್ಲ ಸರ್.
ಒಂದು ಇಪ್ಪತ್ತೈದು ಕಳಿಸಿದ್ರೆ.
ಹ್ಞೂ, ಹೆಚ್ಚಿಗೇನು ಕಳಿಸಿಲ್ಲ ಸರ್.
ಫೈನಲ್?
ನಾವು ಐ ಒಂದು ಐದು ಅಲ್ಲಿ ತೊಗೊಂಡಿದ್ವಿ, ಒಂದು ಹದಿನೈದು ಸಾವಿರ ಖರ್ಚು ಮಾಡಿ ಸರ್ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮೈಲೇಜು ಸರ್, ಅದು ಒಂದು ಸಲ ನಾನು ಅದು ಮೈಲೇಜ್ ಲೆಕ್ಕ ಮಾಡಿಲ್ಲ. ಒಂದು ಲೀ ಕೆ ಜಿಗೆ
ಮೈ ಹ್ಞೂ.
ಕನಿಷ್ಠ ಅಂದರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ತನಕ ಕೊಡ್ಬೋದು ನೋಡಿ ಸರ್.
ಎಷ್ಟೇ ಫೈನಲ್ ಎಷ್ಟು ಕೊಡ್ತೀರಾ ರೇಟ್ ಗಾಡಿ?
ಸರ್, ಒಂದು ಐದು ಸಾವಿರ ಐದು ಸಾವಿರ ಹೆಚ್ಚು ಕಡಿಮೆ ಮಾಡಣ ಸರ್. ನಾ ಖರ್ಚು ಮಾಡೀನಿ ಸರ್ ತಂದು, ಜಾಸ್ತಿ ಏನು ಹೇಳಿಲ್ಲ ಸರ್ ನಾನು.
ಒಂದು ಇಪ್ಪತ್ತು ಒಂದು ಇಪ್ಪತ್ತು ಕೊಡ್ತೀರಾ? ಹ್ಞೂ.
ಏನು ಸರ್?
ಒಂದು ಇಪ್ ಒಂದು ಇಪ್ಪತ್ತು ಫೈನಲ್ ಅಲ್ಲ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಮಾಡಿಸ್ಕೊಡ್ತೀನಿ. ಅಷ್ಟೇ ರಿಕ್ವೆಸ್ಟ್ ಸರ್ ತಮ್ಮಲ್ಲಿ. ಏನು sir?
Okay, thank you.
ಹಾಂ, ನಮಸ್ಕಾರ ಸರ್.
ಓಕೆ.